ಪ್ರೀತಿಯ Janadhwani ಕೇಳುಗರಿಗೆಲ್ಲ ನಿಮ್ಮ ಬಾನುಲಿ ಗೆಳೆಯ ಸೋಮೇಶ್ ಮಾಡುವ ನಮಸ್ಕಾರಗಳು. ಎಂದಿನಂತೆ ತಮ್ಮೆಲ್ಲರಿಗೂ ನಮ್ಮೂರ ವೈಭವ ಕಾರ್ಯಕ್ರಮಕ್ಕೆ ಆತ್ಮೀಯವಾದ ಸ್ವಾಗತ. ಪ್ರಿಯ ಕೇಳುಗರೆ, ಈ ದಿನ ನಮ್ಮೂರ ವೈಭವ ಕಾರ್ಯಕ್ರಮದಲ್ಲಿ ಒಂದು ವಿಶೇಷವಾದ ಕಾರ್ಯಕ್ರಮದಲ್ಲಿ ನಿಮ್ಮನ್ನು ನಾವು ಭೇಟಿ ಮಾಡ್ತಾ ಇದ್ದೀವಿ. ಕೇಳುಗರೆ, ಈ ದಿನ ನಾವು ಇದುವರೆಗೂ ನಮ್ಮ H D Kote ಮತ್ತು Saragur ಭಾಗದಲ್ಲಿರ್ತಕ್ಕಂಥ ಗ್ರಾಮಗಳ ಇತಿಹಾಸ ಹಿನ್ನೆಲೆಯನ್ನು ತಿಳಿತಾ ಇದ್ವಿ. ಹಾಗೆ ನಮ್ಮ ಕರ್ನಾಟಕದ ಗಡಿಭಾಗದವರೆಗೂ ಇರ್ತಕ್ಕಂಥ ಎಲ್ಲ ಗ್ರಾಮಗಳ ಇತಿಹಾಸವನ್ನು ತಿಳಿತಾ ಇದ್ವಿ. ಆದರೆ ಇವತ್ತು ಒಂದು ವಿಶೇಷ ಏನಪ್ಪ ಅಂತ ಹೇಳಿದ್ರೆ, ನಮ್ಮ ಕರ್ನಾಟಕದ ಗಡಿಯನ್ನು ದಾಟಿದ ನಂತರದಲ್ಲಿ ಬರ್ತಕ್ಕಂಥ ಒಂದು ಕೇರಳ ರಾಜ್ಯದ ಗಡಿ ಗ್ರಾಮವಾಗಿರ್ತಕ್ಕಂತಹ ಬಾವಲಿ ಗ್ರಾಮದ ಒಂದು ಇತಿಹಾಸ. ಇಲ್ಲಿ ಒಂದು ಟಿಪ್ಪು ಸುಲ್ತಾನ್ರವರ ಕಾಲದಲ್ಲಿ ಇರ್ತಕ್ಕಂಥ ಒಂದು ಇತಿಹಾಸವನ್ನು ಸಾರ್ತಕ್ಕಂಥ ಕೆಲವು ಕುರುಹುಗಳು ಈ ಒಂದು ಗ್ರಾಮದಲ್ಲಿ ಕಂಡುಬರ್ತದೆ. ಈ ಒಂದು ವಿಚಾರವನ್ನು ತಿಳಿಸಲು ನಮ್ಮ ಜೊತೆ ಈ ಒಂದು ಗ್ರಾಮದ ಹಿರಿಯ ಅಜ್ಜಿಯಾಗಿರ್ತಕ್ಕಂಥ ಅಮೀನಾ ಅಜ್ಜಿರವರು ನಮ್ಮ ಜೊತೆ ಇದ್ದಾರೆ. ಇಲ್ಲಿ ಟಿಪ್ಪು ಸುಲ್ತಾನ್ರವರ ಕಾಲದಲ್ಲಿ ನಿರ್ಮಾಣಗೊಂಡಿರ್ತಕ್ಕಂಥ ಸೇತುವೆ ಇರ್ಬೋದು, ಈ ಒಂದು ಪ್ರಾಂತ್ಯದ ಇತಿಹಾಸ ಇರ್ಬೋದು, ಮತ್ತು ಆ ಒಂದು ಪಳಿನಿ ಏನು ಮಸೀದಿ ಇದೆ ಅದರ ಬಗ್ಗೆ ಸಾಕಷ್ಟು ವಿಚಾರವನ್ನು ನಮ್ಮ ಜೊತೆ ಹಂಚಿಕೊಳ್ಳಿದ್ದಾರೆ. ಹಾಗಾದರೆ ಬನ್ನಿ, ನಾವು ಅವರಿಗೆ ಕಾರ್ಯಕ್ರಮಕ್ಕೆ ಸ್ವಾಗತಿಸೋಣ, ಅವರಿಂದ ಒಂದಷ್ಟು ಮಾಹಿತಿಯನ್ನು ತಿಳಿಯೋಣ. ಅಜ್ಜಿ, ಕಾರ್ಯಕ್ರಮಕ್ಕೆ ತಮಗೆ ಆತ್ಮೀಯವಾದ ಸ್ವಾಗತ.
ಸ್ವಾಗತ.
ಇಲ್ಲಿ ನೀವು ಎಷ್ಟು ವರ್ಷಗಳಿಂದ ಜೀವಿಸ್ತಾ ಇದ್ದೀರಾ, ವಾಸ ಮಾಡ್ತಾ ಇದ್ದೀರಾ?
ಇಲ್ಲಿ ನನಗೆ ಅರವತ್ತೇಳು ವಯಸ್ಸಾಯಿತು.
ಅರವತ್ತೇಳು ವರ್ಷದಿಂದ ವಾಸ ಮಾಡ್ತಾ ಇದ್ದೀರಾ. ಹಾಗಾದರೆ ಅರವತ್ತೇಳು ವರ್ಷದಿಂದ ನೀವು ಸಾಕಷ್ಟು ಮಾಹಿತಿಯನ್ನು ಇಲ್ಲಿ ಕಲೆ ಹಾಕಿದ್ದೀರಾ. ಅದರಲ್ಲೂ ಇಲ್ಲಿ ನಮ್ಮ ಕರ್ನಾಟಕದ ಗಡಿಯನ್ನು ದಾಟದಂಥ ನಂತರದಲ್ಲಿ ಸಿಗ್ತಕ್ಕಂಥದ್ದು ಒಂದು ಸೇತುವೆ ಸಿಗುತ್ತೆ. ಮಲಬಾರ್ ಪ್ರಾಂತ್ಯ ಇದು ಒಳಗೊಂಡಿತ್ತು ಅಂತಕ್ಕಂಥ ಇತಿಹಾಸವನ್ನು ಹೇಳ್ತಾರೆ. ಆ ಆ ಸೇತುವೆಯನ್ನು ಟಿಪ್ಪು ಸುಲ್ತಾನ್ರವರ ಕಾಲದಲ್ಲಿ ನಿರ್ಮಾಣಗೊಂಡಿದ್ದು ಅಂತಕ್ಕಂಥದ್ದನ್ನು ಮಾಹಿತಿ ಹೇಳ್ತಾರೆ. ಹಾಗಾಗಿ ನೀವು ಆ ಒಂದು ಸೇತುವೆ ಇರ್ಬೋದು, ಮತ್ತು ಇಲ್ಲಿ ಒಂದು ಪ್ರಸಿದ್ಧವಾದ ಹೆಸರಾಂತ ಪಳಿನಿ ಮಸೀದಿ ಇದೆ, ಅದರ ಬಗ್ಗೆ ಆಗಿರ್ಬೋದು, ಒಂದು ಮಾಹಿತಿಯನ್ನು ನಮ್ಮ ಕೇಳುಗರಿಗೆ ಕೊಡೋದಾದರೆ.
പാലം കെട്ടിയിട്ട് ഇപ്പോൾ ഒരു പത്തഞ്ഞൂറ് വർഷമായി, അഞ്ഞൂറ് വർഷത്തിന് മേലെയായി.
ಐನೂರು ವರ್ಷಗಳ ಮೇಲೆ ಆಗಿದೆ ಸೇತುವೆಗೆ.
ಐನೂರು ವರ್ಷ ಆಯಿತು. ಇಲ್ಲಿ ಒಂದು ಬಾವಲಿ ಸ್ವಾಮಿ ಅದೇ ಪಳ್ಳಿ ಮಸಾದ್.
ಇಲ್ಲಿ ಬಾವಲಿಯಲ್ಲಿ ಒಂದು ದೇವಾಲಯ ಇದೆ, ಪಳ್ಳಿ ಅಂತಕ್ಕಂಥ ಒಂದು ಮಸೀದಿ ಇದೆ. ಆ ಮಸೀದಿ ಬಗ್ಗೆ ಒಂದು ಹಿನ್ನೆಲೆ, ಅದರ ಒಂದು ಮಹಿಮೆಯನ್ನು ಹೇಳ್ಬೋದಾ?
ಅಲ್ಲಿ ಏನೋ ದೇವಸ್ಥಾನ ನಾವು ಹೋಗಿದ್ರೆ ಏನೋ ನಮಗೆ ತೊಂದರೆ ಇದ್ದರೆ ಎಲ್ಲ ಒಳ್ಳೇದಾಯ್ತದೆ. ಏನೋ ನಾವು ಕೊಡು ಏನೋ ಕೊಡಬೇಕಾದ್ರೆ ಅದು ಕೊಡಬೇಕು ಅಷ್ಟೇ.
ಇದು ಯಾರ ಒಂದು ಟಿಪ್ಪು ಸುಲ್ತಾನ್ರವರ ಕಾಲಘಟ್ಟದಲ್ಲಿ ನಿರ್ಮಾಣವಾಗಿದ್ದ ಈ ಪಳಿನಿ ಅಂತಕ್ಕಂಥ ಮಸೀದಿ?
ಯಾವುದು ಮಸೀದಿ ಅದಕ್ಕೆ ಯಾವುದು ಗೊತ್ತಿಲ್ಲ, ಜನ ಎಲ್ಲ ಆದಮೇಲೆ ಗೊತ್ತಾಯಿತು
ಸೇತುವೆ.
ಸೇತುವೆ.
ಹ್ಞೂ ಇದು ಟಿಪ್ಪು ಸುಲ್ತಾನ್ರವರ ಕಾಲದ ಒಂದು ಪ್ರಾಂತ್ಯ ಆಗಿತ್ತು ಆ ಕಾಲದಲ್ಲಿ ಅಂತಕ್ಕಂಥ ನಿಮಗೆ ಗೊತ್ತಿದೆ.
ಹ್ಞೂ ಅದು ಮುಂಚೆ ಆಯಿತು, ಇದು ಜನ ಎಲ್ಲ ಆದಮೇಲೆ ಆಯ್ತದು.
ಆಯಿತು, ಅಂದರೆ ಅವರ ಕಾಲಘಟ್ಟ ಆದಮೇಲೆ ಇದಾಗ್ತು. ಅದ್ರ ಬಗ್ಗೆ ಇನ್ನೇನಾದ್ರು ಮಾಹಿತಿ ನೀವು ಹೇಳ್ಬೋದು ಈ ಒಂದು ಮಸೀದಿ ಬಗ್ಗೆ, ಪಳ್ಳಿಮಸೀದಿ ಬಗ್ಗೆ? ಏನು ಅಲ್ಲಿ ಒಂದು ದೇವರ ಮಹಿಮೆ ಇರ್ಬೋದು, ಅಲ್ಲಿ ಹಬ್ಬದ ಆಚರಣೆಗಳು ಹೇಗಿರ್ತದೆ, ಬೇರೆ ಮಸೀದಿಗಳಿಗೆ ಹೋಲಿಕೆ ಮಾಡಿಕೊಂಡ್ರೆ ಇಲ್ಲಿ ವಿಶೇಷತೆ ಏನು, ಇದ್ರ ಬಗ್ಗೆ ಹೇಳೋದಾದ್ರೆ?
ನಮಗೇನೋ ಹುಷಾರಿಲ್ಲಾದರೆ ನಮ್ಗೆ ಅಲ್ಲಿಗೆ ಏನೋ ಎಣ್ಣೆಯೋ ಪಂಚಸಾರಿಯೋ ಅಕ್ಕಿಯೋ ತೆಂಗಿನಕಾಯಿಯೋ ಏನೋ ನಮ್ಗೆ ಕೊಡಬೇಕು, ಅದನ್ನ ಅಲ್ಲಿ ಕೊಡಬೇಕು ಅಷ್ಟೇ.
ಹಾಂ ಹಾಂ
ಎಲ್ಲ ನಮ್ಗೆ ಹುಷಾರಾಯ್ತದೆ.
ಹಾಂ ಅಲ್ಲಿ ನಮಗೆ ಅನಾರೋಗ್ಯ ಸಮಸ್ಯೆ ಆದಾಗ ಹರಕೆ ಹೊತ್ಕೊಂಡು ಎಣ್ಣೆ ಅಕ್ಕಿ ಈ ಥರದ್ದು ಕೊಟ್ಟರೆ ಗುಣ ಆಗುತ್ತೆ ಅಂತಕ್ಕಂಥ ಮಾತನ್ನು ಹೇಳ್ತಿದ್ದಾರೆ. ಮತ್ತು ಇನ್ನೇನೆಲ್ಲ ಒಂದು ಆ ಮಸೀದಿಯಲ್ಲಿ ಏನಾದರೂ ಈಗ ಹಬ್ಬದ ಆಚರಣೆಗಳು ಹೇಗಿರ್ತದೆ? ಈ ರಂಜಾನ್ ಸಂದರ್ಭ ಇರ್ಬೋದು ಅಥವಾ ಇನ್ನು ಬೇರೆ ಥರದ ಸಂದರ್ಭದಲ್ಲಿ?
ರಂಜಾನ್ಗೆ ಇದು ಊದುಬತ್ತಿ ಆಗೋದಿಲ್ಲ, ಸಾಯಂಕಾಲ, ಪಗಲು ಬೆಳಿಗ್ಗೆ ಆಗೋದಿಲ್ಲ, ಸಾಯಂಕಾಲ ಆಯ್ತದೆ.
ಹ್ಞೂ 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 ಅಂದರೆ ಊದುಬತ್ತಿಯನ್ನು ಬೆಳಗಿನ ಜಾವ ಹಚ್ಚುವಾಗಿಲ್ಲ, ರಾತ್ರಿ ಜಾವದಲ್ಲಿ ಹಚ್ಚುತ್ತಾರೆ. ಮತ್ತು ಅವತ್ತಿಗೆ ಇನ್ನೇನು ಈಗ ಆ ಒಂದು ರಂಜಾನ್ ಸಂದರ್ಭದಲ್ಲಿ ತಿಂಡಿ ತಿನಿಸುಗಳಿರ್ಬೋದು, ಜಾತ್ರೆ ರೀತಿ ಏನಾದ್ರು ಮಾಡ್ತಾರೆ?
ಜಾತ್ರೆಗೆಲ್ಲ ಇದು ಚಂದನ ತಿರಿ ಎಲ್ಲ ಆಗ್ತದೆ.
എപ്പ ജാത്ര ഉത്സവം നടക്കുക പറ? പള്ളിയിൽ പെരുന്നാൾ എപ്പ? പള്ളി
ಒಂದು ಎರಡು ಮೂರು ತಾರೀಗೆ,
ಹ್ಞೂ ಮಾರ್ಚ್ ಒಂದು ಎರಡು ಮೂರು.
ಮಾರ್ಚ್ ಒಂದು ತಾರೀಕು, ಎರಡು ತಾರೀಕು, ಮೂರು ತಾರೀಕಿಗೆ ತೀರೋಯ್ತದೆ.
ಹ್ಞೂ ಹಾಗೆ ಇಲ್ಲಿ ನಮ್ಮ ಕೇರಳ ಅಂತ ಹೇಳಿದಾಗ ಶಬರಿಮಲೆ ಅಯ್ಯಪ್ಪ ಸ್ವಾಮಿಯ ಒಂದು ಇರ್ತಕ್ಕಂಥ ಒಂದು ರಾಜ್ಯ. ಹಾಗೆ ಇಲ್ಲಿ ಅಲ್ಲಿ ಸಹ ಕೆಲವು ಒಂದು ಅಯ್ಯಪ್ಪ ಸ್ವಾಮಿಯ ಭಕ್ತಿಗೀತೆಯಲ್ಲಿ ಪಳ್ಳಿ ಅಂತಕ್ಕಂಥ, ಪಳ್ಳಿ ಕಟ್ಟಿ ಅಂತಕ್ಕಂಥ ಬರ್ತದೆ, ಬಾವಲಿ ಬಾವಲಿ ಪಳ್ಳಿ ಅಂತ. ಏನಾದರೂ ಅದಕ್ಕೂ ಇದಕ್ಕೂ ಸಂಬಂಧ ಇದೆಯಾ?
ಯಾ ಇಲ್ಲ ಇಲ್ಲ ಇಲ್ಲ, ಇದು ಬೇರೆ ಅದು ಬೇರೆ.
ಹಾಂ, ಅದು ಬೇರೆ.
ಹಾಂ, ಅಯ್ಯಪ್ಪ ಸ್ವಾಮಿ ಬೇರೆ, ಇದು ಬೇರೆ ನಮ್ಮದು.
ಹ್ಞೂ, ಇದು ಬೇರೆ.
ಹ್ಞೂ
ಹಾಗಾದರೆ ಇಲ್ಲಿ ಇನ್ಯಾವೆಲ್ಲ ಹಬ್ಬ ಆಚರಣೆಗಳನ್ನ ಮಾಡ್ತೀರಾ ಇಲ್ಲಿ ನಮ್ಮ ಬಾವಲಿನ?
ಯಾವುದು ಆಚೆ
ಹಾಂ, ಹಬ್ಬಗಳ ಆಚರಣೆ.
ಇದು ದೊಡ್ಡ ಉತ್ಸವ, ಇದು ದೊಡ್ಡ ಜಾತ್ರೆ ಇದು.
ಹ್ಞೂ ಹ್ಞೂ
ಪಿನ್ನ ತಿಂಗಳಿಗೆ ತಿಂಗಳಿಗೆ ನಾವಲ್ಲಿ ಪ್ರಾರ್ಥನೆ ಮಾಡ್ತದೆ.
ಈಗ ಒಂದು ಸೇತುವೆ ಟಿಪ್ಪು ಸುಲ್ತಾನ್ ಅವರ ಕಾಲದಲ್ಲಿ ನಿರ್ಮಾಣ ಆಗಿರ್ತಕ್ಕಂಥ ಸೇತುವೆ ಅದು ಇದೆ, ಆ ಬ್ರಿಡ್ಜ್, ಅದು ಯಾವುದರಿಂದ ನಿರ್ಮಾಣ ಆಗಿದೆ? ಆಗೆಲ್ಲ ಸಿಮೆಂಟ್ ಆಗಲಿ ಮತ್ತೊಂದಾಗಲಿ ಇರಲಿಲ್ಲ. ಅವತ್ತು ಯಾವುದರಿಂದ ಅದು ನಿರ್ಮಾಣ ಆಗಿದೆ ಅಂತಕ್ಕಂಥ ಮಾಹಿತಿ ಏನಾದರೂ ನೀವು ಅಜ್ಜಿ ತಾತ ಅವರಿಂದ ತಿಳ್ಕೊಂಡಿರೋದು?
ನೂರು ವರ್ಷ ಆಯಿತು.
ചുണ്ണ, സീമ സുണ്ണ പിന്നെ ഇಟ್ಟಿಗೆന്ന് പറ.
ಹಾಂ ಹಾಂ, ಸುಣ್ಣ ಸುಣ್ಣ ಇಷ್ಟಿಗೆ ಅಷ್ಟೆ,
ಸುಣ್ಣ ಮತ್ತು ಇಟ್ಟಿಗೆಯಿಂದ ಕ ಆಗಿದೆ.
ಕ ಕಂಬಿ ಗಿಂಬಿ ಏನೂ ಇಲ್ಲ.
ഒരേറ്റ രാത്രി, ಒಂದು ರಾತ್ರಿಯಲ್ಲಿ ಕಟ್ಟಿದದು.
ಹ್ಞೂ
ಒಂದು ರಾತ್ರಿ ಬೆಳಿಗ್ಗೆ ಆದಮೇಲೆ ಎಲ್ಲ ಆಯಿತು, ಸಾಯಂಕಾಲ ಆಗಿ ಬೆಳಿಗ್ಗೆ ಎಲ್ಲ ರೆಡಿ ಆಯಿತು.
ಅಂದರೆ ಒಂದೇ ರಾತ್ರಿಗೆ ಆ ಒಂದು ಬ್ರಿಡ್ಜನ್ನು ಕಟ್ಟಲಾಗಿದೆ, ಸೇತುವೆ ಅಂತಕ್ಕಂಥದ್ದು. ಮತ್ತು ಇನ್ನೇನಾದರೂ ಅವರ ಕಾಲಘಟ್ಟದಲ್ಲಿ ಟಿಪ್ಪು ಸುಲ್ತಾನ್ರವರ ಆಡಳಿತ ಇತ್ತು ಇಲ್ಲಿ ಅಂತ ಹೇಳಿದಾಗ ಇನ್ನೂ ಏನಾದರೂ ಕುರುಹುಗಳು ಅಂದರೆ ಅವರ ಕಾಲಘಟ್ಟದ್ದು, ಈಗ ಸೇತುವೆ ಅಂತ ಹೇಳಿದ್ರಿ, ಮಲಬಾರ್ ಪ್ರಾಂತ್ಯ ಅಂತದ್ದು
ಇಲ್ಲ,
ഈ പ ഈ പാലല്ലാണ്ട് വേറെ എന്തെങ്കിലും ആ കാലത്തിലുള്ളത് എന്തെങ്കിലും പഴയത്
ಒಂದೂ ಇಲ್ಲ, ಒಂದು ಒಂದು ಇಲ್ಲ, ಒಂದು ಇಲ್ಲ.
ಒಂದು ಇಲ್ಲ ಯಾವುದೇ ರೀತಿಯ ಪರಿಗ ಹಾಂ ಹಾಂ
ಭಾಳ ಅವತ್ತೆಲ್ಲ ನನ್ನ ನಮ್ಮ ತಾಯಿ ಬರೋಕ್ಕೆಲ್ಲ ಫುಲ್ ಕಾಡು, ಒಂದಾಳು ಒಳಗೆ ಹೋಗೋಕ್ಕೆ ತೀರೋದಿಲ್ಲ. ಒಳಗೆ ಹೋಗ್ಬೇಕಾದ್ರೆ ಐದಾಳು ಆರಾಳು ಬೇಕು. ಅಷ್ಟು ಆನೆ ಪನ್ನಿ ಎಲ್ಲ ಇದೆ. ಇವಾಗ ಏನೂ ಇಲ್ಲ, ಇವಾಗ ಒಳ್ಳೆಯದೈ.
ಆನೆ ಕಾಡು ಸರ್ ಅದು.
ಹ್ಞೂ
ಈಗ ಇದು ಆನೆ ಕಾಡಾಗಿತ್ತು. ಅಂಥ ಸಂದರ್ಭದಲ್ಲಿ ಇಲ್ಲಿ ವಾಸ ಮಾಡಿದ್ದಾರೆ ಅಂತ ಹೇಳೋದು.
ಜನಸಂಖ್ಯೆ ತೀರಾ ವಿರಳ ಇತ್ತು ಸರ್.
ಸರ್.
ಇಲ್ಲ, ಒಂದು ಒಂದು ಕಡಿಮೆ ಜನ ಮಾತ್ರ
ಹ್ಞೂ
ಹ್ಞೂ ಅಷ್ಟೇ.
ಇದ್ರು ಅಂತ ಅನ್ಸುತ್ತೆ. ಒಂದೆರಡು ಕುಟುಂಬ ಇತ್ತ ಅಜ್ಜಿ?
ಸು ഒരു അഞ്ച് പത്ത് വീട് മാത്രമേ ഉണ്ടായിട്ടുള്ളൂ, ಬೇರೆ ಏನೂ ಇಲ್ಲ,
ಒಂದು ಐದು ಹತ್ತು ಮನೆ ಬಿಟ್ರೆ ಏನೂ ಇರಲಿಲ್ಲ.
ಬೇರೆ ಒಂದು ಐದರಿಂದ ಹತ್ತು ಮನೆ ವಾಸ ಮಾಡ್ತಾ ಇತ್ತು.
ಅಷ್ಟೇ.
ಹಾಗೆ ಈಗ ನಮ್ಮ ಕರ್ನಾಟಕದ ಗಡಿ, ಕೇರಳದ ಗಡಿ. ಈಗ ನಮ್ಮ ಕರ್ನಾಟಕದ ಗಡಿಯಲ್ಲಿರ್ತಕ್ಕಂಥವ್ರು ಹಬ್ಬ ಆಚರಣೆ ಮಾಡ್ಬೇಕಾದ್ರೆ ಕೇರಳ ಓಣಮ್ಮು ಎಲ್ಲ ಆಚರಣೆ ಮಾಡ್ತಾರೆ. ಹಾಗೆ ನಮ್ಮ ಕೇರಳದಲ್ಲಿ ಈ ಒಂದು ಬಾವಲಿ ಇಲ್ಲಿ ಯಾವುದಾದ್ರೂ ನಮ್ಮ ಕರ್ನಾಟಕದಲ್ಲಿ ಆಚರಣೆ ಮಾಡ್ತಕ್ಕಂಥ ಹಬ್ಬ ಆಚರಣೆಗಳು ಅಥವಾ ಏನಾದ್ರು ಮಾಡ್ತಕ್ಕಂಥದ್ದು?
ಕೇರಳ ಕರ್ನಾಟಕ ಎಲ್ಲ ಬಂದ ಮೇಲೆ ಬಾವಲಿ ಊಟ ಎಲ್ಲ ಜನ ಮಾಡ್ತದೆ ಇಲ್ಲಿ ಹೋಟೆಲೆಲ್ಲ.
ಹ್ಞೂ ಹ್ಞೂ ಈ ಜಾತ್ರೆಗೆಲ್ಲ ಕರ್ನಾಟಕದಿಂದ ಬರ್ತಾರೆ,
ಎಲ್ಲ ಜಾತ್ರೆ ಕರ್ನಾಟಕ, ಕೇರಳ, ತಮಿಳ್ನಾಡು ಎಲ್ಲ ಜಾತ್ರೆ ಬರ್ತದೆ.
ಎಲ್ಲವೂ ಬರ್ತದೆ. ಭಾಳ ಸಂತೋಷ ಅಜ್ಜಿ, ಈ ಒಂದು ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ಏನು ಪಳ್ಳಿ ದೇವಾಲಯದ ಬಗ್ಗೆ ಆಗಿರ್ಬೋದು ಮತ್ತು ಟಿಪ್ಪು ಸುಲ್ತಾನ್ರವರ ಕಾಲದಲ್ಲಿ ನಿರ್ಮಾಣಗೊಂಡಿರುವ ಸೇತುವೆ ಬಗ್ಗೆ ಸಾಕಷ್ಟು ಮಾಹಿತಿಯನ್ನು ಕೊಟ್ಟರಿ. ಈ ಒಂದು ಮಾಹಿತಿಯನ್ನು ಕೊಟ್ಟದಕ್ಕಾಗಿ Janadhwani ಯ ಪರವಾಗಿ ತಮಗೆ ಹೃತ್ಪೂರ್ವಕವಾದ ಅಭಿನಂದನೆಗಳು.
ಧನ್ಯವಾದಗಳು.
ಪ್ರಿಯ ಕೇಳುಗರೆ, ಇದುವರೆಗೂ ಈ ಒಂದು ಪಳ್ಳಿ ಮಸೀದಿಯ ಬಗ್ಗೆ ಇಲ್ಲಿರ್ತಕ್ಕಂಥ ಹಿರಿಯರಾದಂತಹ ಶ್ರೀಮತಿ ಹಮೀನಾರವರು ಹಾಗೂ ಈ ಒಂದು ಬಾವಲಿ ಹಾಡಿಯ ಕಿರಿಯ ಪ್ರಾಥಮಿಕ ಶಾಲೆಯ ಮುಖ್ಯ ಶಿಕ್ಷಕಿಯವರಾದ ಶ್ರೀಮತಿ ಪ್ರತಿಭಾ ಮೇಡಮ್ರವರ ಒಂದು ಮಾಹಿತಿಯನ್ನು ತಿಳಿದ್ರಿ. ಇನ್ನು ಇದಕ್ಕೆ ಸಂಬಂಧಿಸಿದಂಥ ಹೆಚ್ಚಿನ ಮಾಹಿತಿಯನ್ನು ಈ ಬಾವಲಿ ಅಥವಾ ಕರ್ನಾಟಕ ಮತ್ತು ಕೇರಳ ಗಡಿಭಾಗದಲ್ಲಿರ್ತಕ್ಕಂಥ ಪಳ್ಳಿ ಮಸೀದಿಯ ಕಾರ್ಯದರ್ಶಿಗಳಾಗಿ ಕಾರ್ಯವನ್ನು ನಿರ್ವಹಿಸ್ತಾ ಇರತಕ್ಕಂಥ ಶ್ರೀಮತಿ ಹಮೀನಾರವರ ಸಹೋದರರನ್ನು ಮಾತನಾಡಿಸ್ಬರೋಣ. ಅವರು ಈ ಒಂದು ಪಳ್ಳಿ ಮಸೀದಿಯ ಬಗ್ಗೆ ಒಂದಷ್ಟು ಮಾಹಿತಿಯನ್ನು ನೀಡಲಿದ್ದಾರೆ.
അപ്പോൾ ഇവിടെ തന്നെ എന്താ പറയുക, ഈ ഗോവധ നിരോധിത മേഖലയൊക്കെയാണ് ഇത്.
ಹಾಂ
അത് തന്നെ ഇപ്പോൾ ബി ജെ പി ഗവൺമെൻറ് ഉള്ളത് കൊണ്ടൊന്നല്ല, എണ്ണൂറ്റി അൻപത് കൊല്ലമായിട്ട് തങ്ങൾപ്പാപ്പ വന്നതിന് ശേഷം ഇവിടെ പോത്തുമൂരിയൊന്നും നടക്കില്ല ഈ ഒരു കിലോമീറ്റർ ചുറ്റളവിൽ.
ಹಾಂ ಹಾಂ ಸರ್, ಎಂಟುನೂರ ಐವತ್ತು ವರ್ಷದ ಇತಿಹಾಸ ಇದೆ ಸರ್. ಈ
ಅಂದರೆ ಈ ಈ ಒಂದು ಮಸೀದಿಗೆ ಎಂಟುನೂರ ಐವತ್ತು ವರ್ಷ ಇದೆ.
അല്ല, തൊള്ളായിരം വർഷം പഴക്കമുണ്ട് ശരിക്ക് തങ്ങൾ വന്നിട്ട്.
ಯಾವುದೇ ಥರದ ಹಾಂ ಹಾಂ ಗು ಇಲ್ಲಿನ ಗುರುಗಳಿದಾರಲ್ಲ ಸರ್, ಅವ್ರು ಬಂದು ಒಂಬೈನೂರು ವರ್ಷದ ಹಿಂದೆ ಬಂದಿರೋರು.
Nine hundred years.
ಒಂಬೈನೂರು ವರ್ಷದ ಇತಿಹಾಸ ಇದೆ ಇದಕ್ಕೆ.
Yemen, Saudi Arabia, Saudi Arabia നിന്നാണ് ഇവർ വന്നത്.
ಸೌದಿ ಅರೇಬಿಯಾದಿಂದ ಬಂದ ಗುರುಗಳು, ಧರ್ಮಗುರುಗಳು.
ಈಗ ಸೌದಿ ಅರೇಬಿಯಾದಿಂದ ಗುರುಗಳು ಬಂದಿದ್ದಾರೆ ಅಂತ ಹೇಳಿದ್ರಿ. ಇಲ್ಲಿ ಒಂದು ನಮಗೆ ಕಾಡ್ತಕ್ಕಂಥ ಪ್ರಶ್ನೆ, ಕೆಲವೊಂದು ಮಸೀದಿಯಲ್ಲಿ ದೀಪ ಹಚ್ಚೋದಿಲ್ಲ, ಒಂದು ದೀಪ ಹಚ್ತಾರೆ ಇಲ್ಲಿ. ಅದರ ವಿಶೇಷತೆ ಏನೋ ಅಥವಾ ಆ ಥರ ಇನ್ನು ದೀಪ ಹಚ್ಚತಕ್ಕಂಥ ಉದ್ದೇಶ ಏನಾದರೂ ಹೇಳ್ಬೋದಾ?
ಒಂದು ಅಡ್ಡ ಬೆಳಕು
അത് ഈ ഊരിನಲ್ಲಿ ಜಾತ್ರೆ.
ಯಾವುದು ನೋಡಲ್ಲ. ಹಿಂದೂ ಜನ ಬರ್ತಾ ಇದೆ, ಮುಸ್ಲಿಮ್ಸ್ ಬರ್ತಾ ಇದೆ, ಕ್ರೈಸ್ತವ ಕ್ರೈಸ್ಟಿಯನ್ಸ್ ಬರ್ತಾ ಇದೆ, ಎಲ್ಲರೂ ಸೇರಿ ಬರ್ತಾ ಇದೆ. ಅದಕ್ಕೆ ಇವ್ರಿಗೆ ಸ್ವಾಮಿಗೆ ಭಾರಿ ಪ್ರೀತಿಯಾಗಿ ಎಲ್ಲರಿಗೂ ಬೇಕಾಗಿ ಮಾಡ್ತಾ ಇದ್ದೆ. ಹಾಂ. ಆಮೇಲೆ ಹಣ ನೈನ್ ಹಂಡ್ರೆಡ್ ಇಯರ್ಸ್ ಹಿಂದೆ ಏನೋ ಇಲ್ಲಿ ಇದು ದನ ಮಾಂಸ ಎಲ್ಲ ದರ್ಗಾ ಹತ್ರ ಇಲ್ಲಿ ಒಂದು ಕಿಲೋಮೀಟರ್ ಸುತ್ತ ದನ ಕುಯ್ಯದ ಕುಯ್ಯದ ಏನಿಲ್ಲ, ನಿಷೇಧ ಅಂತಲ್ಲ, ಯಾರು ಅದಕ್ಕೆ ನಮ್ಮ ಮುಸ್ಲಿಮ್ಸ್ ಅವರು ಇದು ಕುಯ್ತಾರೆ, ಅದೆಲ್ಲ ಮಾಡ್ತಾ ಇದೆ. ಅದು ಸ್ವಾಮಿಗಳಿಗೆ ಅದು ಪ್ರೀತಿ ಇಲ್ಲ ಅಂತ ಗೊತ್ತಾಯಿತು. ಆಮೇಲೆ ಅದು ಬಿಟ್ಟಿದೆ. ಊಟಕ್ಕೆಲ್ಲ ಇಲ್ಲಿ ಆಡು ಕೋಳಿ ಮಾತ್ರ. ಇಲ್ಲಿ ಉರುಸ್ಗೆಲ್ಲ ಒಂದು ಫಿಫ್ಟಿ ಕ್ವಿಂಟಲ್ ಅಕ್ಕಿ ಇಲ್ಲಿ ಅಡುಗೆ ಮಾಡ್ತಾ ಇದೆ. ಬಿರಿಯಾನಿ ಜಾತ್ರೆ ಜಾತ್ರೆಗೆ ಒಂದು ಐವತ್ತು ಕ್ವಿಂಟಲ್ ಅಕ್ಕಿ ಒಂದು ಟೈಮ್ಗೆ ಊಟ ಮಾಡ್ತಾಯಿದೆ. ಅದಕ್ಕೆ ಆಡು ಕೋಳಿ ಇದು ಎರಡು ಮಾತ್ರ ಮಾಡ್ತಾಯಿದೆ.
ಮತ್ತೆ ಈ ವಿಶೇಷತೆ ಏನು, ಈಗ ಜಾತ್ರೆ ಎಲ್ಲ ನಡೀತದೆ ಅಂತ ಹೇಳಿದ್ರಿ. ಆ, ಮತ್ತೆ ಇಲ್ಲಿಗೆ ಭಕ್ತಾದಿಗಳು ಎಲ್ಲಿಂದೆಲ್ಲ ಬರ್ತಾರೆ? ಈಗ ಆ, ಕೇರಳ ಕರ್ನಾಟಕ ಗಡಿ ಭಾಗದಲ್ಲಿದೆ. ಆ, ಕೇರಳ ಇರ್ಬೋದು, ಕರ್ನಾಟಕ ಇರ್ಬೋದು, ಅದನ್ನು ಹೊರತುಪಡಿಸಿ ಈಗ ಸೌದಿ ಅರೇಬಿಯಾದ ಒಂದು ನಂಟು ಇದೆ. ಹಿಂದಿನ ಕಾಲದ ಒಂದು ಆ, ಇಲ್ಲಿ ಗುರುಗಳು ಅಲ್ಲಿಂದನೇ ಬಂದು ನೆಲೆಸಿರ್ತಕ್ಕಂಥದ್ದು ಅಂತೆಲ್ಲ ಹೇಳಿದ್ರಿ. ಈಗ ಅಲ್ಲಿಂದ ಸೌದಿ ಅರೇಬಿಯಾದಿಂದ ಬರ್ತಕ್ಕಂಥದ್ದು ಈ ಥರದ್ದೆಲ್ಲ ಇದೆ.
ಅವ್ರು ಯಾ ಅಲ್ಲಿಂದ ಯಾರು ಬರಲ್ಲ. ಹಾಂ, ಇಲ್ಲಿ ನಮ್ಮ ಕೇರಳ ಈಗ ತಮಿಳ್ನಾಡಿಂದ ಬರ್ತಾ ಇದೆ, ಕೇರಳ ಹದಿನಾಲ್ಕು ಜಿಲ್ಲೆಯಿಂದ ಕೇರಳ ಅವರು ಬರ್ತಾ ಇದೆ, ಕರ್ನಾಟಕ ಮೈಸೂರು ಬೆಂಗಳೂರಿಂದ ಎಲ್ಲ ಹುಣಸೂರು ಹಾಸನ ಆ ಕಡೆ ಎಲ್ಲ. ಇವು ಯಾವ ಯಾವ ಊರಿನಲ್ಲಿ ಸ್ವಾಮಿ ಹೆಸರು ತಿಳ್ಕೊಂಡಿದೆ ಆ ಊರಿಂದೆಲ್ಲ ಸುಮಾರು ಜನ, ಯಾವ ಜಾತಿ ಅಂತ ನೋಡಲ್ಲ, ಎಲ್ಲ ಜನರು ಬರ್ತಾ ಇದೆ.
ಹಿಂದೂ ಮುಸ್ಲಿಂ ಕ್ರಿಶ್ಚಿಯನ್ಸ್ ಎಲ್ಲ.
ಇಲ್ಲಿ ಎಲ್ಲ ಬರ್ತಾರೆ. ಅಂದ್ರೆ ಯಾವ ಈಗ ಯಾವೆಲ್ಲ ರೀತಿಯ ಹರಕೆಗಳನ್ನು ಇಲ್ಲಿ ಹೊತ್ಕೊಳ್ತಾರೆ? ಈಗ ಹರಕೆ ಹೊತ್ಕೊಂಡಾಗ ಅದಕ್ಕೆ ಏನಾದರೂ ಏನು ಕ- ಒಂದು ಹರಕೆ ಹೊತ್ಕೊಂಡಾಗ ಕೆಲವೊಂದು ವಸ್ತುಗಳನ್ನ ಅಲ್ಲಿಗೆ ಕೊಡಬೇಕಾಗುತ್ತೆ. ಇಲ್ಲಿ ವಿಶೇಷತೆ ಏನು, ಯಾವುದನ್ನ ಹರಕೆ ಹೊತ್ಕೋತಾರೆ ಅತಿ ಹೆಚ್ಚಾಗಿ? ಈಗ ಕೆಲವೊಂದು ಕಡೆ ನೋಡ್ತೀವಿ, ಆ, ನಮ್ಮ ಹುಣಸೂರು ಭಾಗದಲ್ಲಿ ಒಂದು ದರ್ಗಾ ಇದೆ, ಅಲ್ಲಿ ನೋಡಿದ್ರೆ ಈ ಬೂಂದಿ ಇದೆಯಲ್ಲ ಸ್ವೀಟ್, ಅದು ಮತ್ತೆ ಹೂವು, ಇದನ್ನ ಹರಕೆ ಹೊತ್ಕೊಂಡು ಕ- ಸಲ್ಲಿಸ್ತಾರೆ. ನಮ್ಮ ಇಲ್ಲಿ ಏನು ವಿಶೇಷವಾಗಿ ಏನು ಕೊಡ್ತಾರೆ ಹರಕೆ?
ಇಲ್ಲಿ ಯಾ ಯಾವುದು ನಾವು ಈ ಫಾರ್ಮೈಸ್ ಆದರೆ ಯಾವುದು ಅವರು ಮಾಡ್ತಾ ಇದೆ ಅದೆಲ್ಲ ತಗೊಂಬಂದು ಕೊಡ್ತಾರೆ. ತರಕಾರಿ ಅದು ಏನು ಬೆಳೆಯೋದು, ಭತ್ತ ತಗೊಂಬಂದು ಕೊಡ್ತಾರೆ, ರಾಗಿ ತಗೊಂಬಂದು ಕೊಡ್ತಾರೆ, ಇದು ಉಂಡೆ ಮೆಣಸು ತಗೊಂಬಂದು ಕೊಡ್ತಾರೆ. ಯಾವುದೆಲ್ಲ ಅವರು ಮಾಡ್ತಾ ಇದೆ ಅದೆಲ್ಲ ಇಲ್ಲಿ ಅರ್ಕೆ ಬಂದು ಅವರು ದನ ಇದು ಅನಿಮಲ್ಸ್ ಎಲ್ಲ ಬಂದು ಅವರು ತೊಂದರೆ ಮಾಡಬಾರ್ದು ಅಂತ ಅವರು ಪ್ರೀತಿಯಾಗಿ ಅವರು ತಗೊಂಬಂದು ಕೊಡ್ತಾರೆ.
ಅಂದ್ರೆ ಕಾಡು ಪ್ರಾಣಿಗಳಿಂದ ಬೆಳೆಗಳಿಗೆ ತೊಂದರೆ ಆಗದೆ ಇರೋ ನಿಟ್ಟಿನಲ್ಲಿ ಬೆಳೆದಂತೆ ಬೆಳೆನ ಹರಕೆದಾಗಿ ತಗೊಂಡು ಕೊ- ಸಲ್ಲಿಸ್ತಾರೆ. ಅದನ್ನ ಒಂದು ಜಾತ್ರೆ ಸಂದರ್ಭದಲ್ಲಿ ಅಥವಾ ಇತರೆ ಸಂದರ್ಭದಲ್ಲಿ ಆ, ಅನ್ನದಾನ ಮಾಡ್ತಾರೆ.
ಎನಿ ಟೈಮ್ ಕೊಡ್ತಾ ಇದೆ, ಎನಿ ಟೈಮ್. ಅವ್ರು ಯಾವತ್ತು ಅವ್ರು ಯಾವಾಗಲೂ ಅವರು ಇದು ತಗೋತಾರೆ, ಇದು ಇದಾಗುತ್ತೆ ಅವ್ರಿಗೆ, ಆ ಟೈಮ್ಗೆ ಅವರು ತಗೊಂಬಂದು ಕೊಡ್ತಾ ಇದೆ. ತರಕಾರಿ ಆದರೆ ತರಕಾರಿ ಯಾವ ಟೈಮು ಅಂತ ಹೇಳೋಕ್ಕಾಗಲ್ಲ, ಅದು ಜಾತ್ರೆ ಟೈಮ್ ಅಂತ ಹೇಳೋಕ್ಕಾಗಲ್ಲ. ಯಾವ ಟೈಮ್ಗೆ ಅಂದರೆ ಅದು ಅವರು ತೆಂಗಿನಕಾಯಿ ತಗೊಂಬರ್ತಾರೆ, ಮಾವಿನಕಾಯಿ ತಗೊಂಬರ್ತಾರೆ, ಹಲಸಿನಕಾಯಿ ತಗೊಂಬರ್ತಾರೆ, ಯಾವುದು ಅವ್ರು ಮಾಡ್ತಾ ಇದೆ ಅದೆಲ್ಲ ಫಸ್ಟ್ ಅವರು ದರ್ಗಾಗೆ ತಗೊಂಬಂದು ಕೊಡ್ತಾ ಇದೆ. ಆಮೇಲೆ ಒಬ್ಬರು ಆಡು ತಗೊಂಬಂದು ಕೊಡ್ತಾ ಇದೆ, ಒಬ್ಬರೊಬ್ಬರು ಕೋಳಿ ತಗೊಂಬಂದು ಕೊಡ್ತಾರೆ, ಎಕ್ಕಿ ತಗೊಂಬಂದು ಕೊಡ್ತಾ ಇದೆ. ಯಾವುದಾದ್ರೂ ಅವರು ಮೇಲೆ ಈ ಬಟ್ಟೆ, ಇದು ಬಟ್ಟೆ, ಹಾಂ, ಅದು ಪಟ್ಟು ಅಂತ ಪಟ್ಟು ಅಂತ ಹೇಳ್ತಾ ಇದೆ.
ವಸ್ತ್ರ ಬರುತ್ತಲ್ಲ,
ವಸ್ತ್ರ
ಹಾಂ, ಅದು ದರ್ಗೆಗೆ ಹಾಂ ಅದು ಮಾಡೋಕ್ಕೆ ಅದು ತಗೊಂಬರ್ತಾರೆ, ಅದು ದುಡ್ಡು ತಗೊಂಬಂದು ಕೊಡ್ತಾ ಇದೆ.
ರೇಷ್ಮೆ ರೇಷ್ಮೆ ವಸ್ತ್ರ, ರೇಷ್ಮೆ
ಹ್ಞೂ
ಆ ರೀತಿ ಎಲ್ಲ ಹರಕೆಗಳು ಸಲ್ಲಿಸ್ತಾರೆ. ಹಾಗೇನಾದ್ರ ಜೊತೆಯಲ್ಲಿ ಇಲ್ಲಿ ನಮ್ಮ ಈ ಮಲಬಾರು ಪ್ರಾಂತ್ಯ ಇದು ಅಂತ ಕರೀತಾರೆ. ಆ, ಟಿಪ್ಪು ಸುಲ್ತಾನ್ರವರ ಒಂದು ಆಳ್ವಿಕೆಗೆ ಇದು ಒಳಪಟ್ಟಿತ್ತು ಅಂತೆಲ್ಲ ಹೇಳ್ತಾರೆ. ಹಾಗಾಗಿ ಈಗ ನಮ್ಮ ಈ ಇದರ ಒಂದು ಮಸೀದಿಯ ಹಿನ್ನೆಲೆಯನ್ನು ಹೊರತುಪಡಿಸಿ ಆ, ಟಿಪ್ಪು ಸುಲ್ತಾನ್ ಕಾಲದ್ದೇನಾದರೂ ನಿಮಗೆ ಮಾಹಿತಿ ಗೊತ್ತಾ? ಅವ್ರ ಕಾಲಘಟ್ಟದಲ್ಲಿ ಏನಾದ್ರು ಇತ್ತು ಅಂತಕ್ಕಂಥದ್ದು? ಈಗ ಸೇತುವೆ ಇದೆ, ಆ, ಮತ್ತೆ ಒಂದು ನಮ್ಮ ಕಬಿನಿ ನದಿ ಸಹ ಇಲ್ಲೇ ಹೋಗ್ತಕ್ಕಂಥದ್ದು, ಇದ್ರ ಕುರಿತು ಏನಾದರೂ ಹೇಳ್ಬೋದು?
ಟಿಪ್ಪು ಸುಲ್ತಾನ್ ಈ ಕಡೆಯಿಂದ ಹೋಗಿದೆ, ಮಾನಂದವಾಡಿ ಬಾಳಾಡ್ ಕಡೆ ಹೋಗಿದೆ. ಟಿಪ್ಪು ಸುಲ್ತಾನ್ ಮಾನಂದವಾಡಿ ಪಶಿರಾಜ ಅವರು ಆ ಕಡೆಯಿಂದ ಹೋಗಿದೆ ಅಲ್ಲ, ಆ ಕಡೆಯಲ್ಲಿ ಹೋಗಿದೆ. ಇದೆ ಇದೇ ದಾರಿನೇ ಮೈಸೂರು ದಾರಿ ಇದೇನೆ, ಇದು ತಲಶೇರಿ ರೂಟ್ ಇದು ಬ್ರಿಟಿಷ್ ಇಲ್ಲಿ ಇತ್ತಲ್ಲ, ಆ ಸಾವಿರದ ಆರುನೂರಿಂದ ಇದು ತಲಶೇರಿ ಮೈಸೂರು ರೋಡ್ ಇದ್ದಿದೆ. ಹಾಂ, ದೊಡ್ಡದು ರೋಡಲ್ಲ, ಆ ಕಾಲದಲ್ಲಿ ಒಂದು ಚಿಕ್ಕದೊಂದು ಪಂಚಾಯತ್ ರೋಡ್ ಹಂಗೆ ಇರ್ತಾ ಇದೆ. ಇದೇ ದಾರಿ ಇತ್ತು ತಲಶೇರಿ ಮೈಸೂರು ಹೈವೇ ಈಗ ಆಗ್ತಾ ಇಲ್ಲ, ಅದು ವರ್ಷದಿಂದ ಮುಂದೆ ಆಗಿದೆ. ಹಾಂ, ಆ ಕಾಲದಲ್ಲಿ ಟಿಪ್ಪು ಸುಲ್ತಾನ್ ಈ ಕಡೆಯಿಂದ ಹೋಗಿದೆ, ಮೇಲೆ ಹೊಳೆ ದಾಟ್ಕೊಂಡು ಅವರು ರಿವರ್ ದಾಟ್ಕೊಂಡು ಹೋಗಿದೆ. ಬಾಳಾಡ್ಗೆ ಇದು ಕ್ರಾಸ್ ರೋಡಾಗಿ ಹೋಗಿದೆ, ಕನ್ನನೂರಿಗೆಲ್ಲ ಹೋಗಿದೆ. ಕನ್ನನೂರು ಇದು ತಲಶ್ಶೇರಿ ಅಂದರೆ ಕಣ್ಣೂರು ರಾಜ ಉಂಟല്ലോ, ಅವರ ಅರಕಲ್ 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 ಫ್ಯಾಮಿಲಿ ಇತ್ತಲ್ಲ, ಅವ್ರಿಗೆಲ್ಲ ಇವರು ಟಚ್, ಹಾಂ ಆ ಇದು ಟಿಪ್ಪು ಸುಲ್ತಾನ್ ಅವರು ಟಚ್ ಇತ್ತು.
ಅರಕಲ್ ರಾಜವಂಶ ಕಣ್ಣೂರು ಅರಕಲ್ ರಾಜವಂಶ ಟಚ್ ಇದ್ರು.
ಅವರು ಆ ಕಡೆ ಹೋಗೋದು ಈ ಈ ದಾರಿನೇ ಹೋಗಿ ಹೋಗಿದೆ. ಇಲ್ಲಿ ಏನು ಗಲಾಟೆ ಏನು ಇದು ತೊಂದರೆ ಏನಿಲ್ಲ ಟಿಪ್ಪು ಸುಲ್ತಾನಿಂದ. ಟಿಪ್ಪು ಸುಲ್ತಾನ್ ಯಾವುದು ಇದು ಕೂರ್ಗ್ನಲ್ಲಿ ದೇವಸ್ಥಾನಕ್ಕೆ ಪೂಜಾರಿಗಳಿಗೆ ದೇವಸ್ಥಾನಕ್ಕೆ ಇದು ಸಹಾಯ ಮಾಡಿದೆ, ಪೂಜಾರಿಗಳಿಗೆ ಸಂಬಳ ಕೊಟ್ಟಿದೆ.
ನಂಜನಗೂಡಲ್ಲಿ ಆನೆಗೆ
ಅವರು ಹಾಂ ಅವರು ಅವರು ಹೆಡ್ತಿನೇ ಟಿಪ್ಪು ಸುಲ್ತಾನ್ ಹಿಂದ್ ಮುಸ್ಲಿಂ, ಅವ್ರ ಹೆಡ್ತಿ ಒಬ್ಬರು ಹಿಂದೂ, ಅವ್ರಿಗೆ ಉಮಾ ಅಂತ ಏನೋ ಅಂತ ಇದೆ. ಅವ್ರಿಗೆ ಬೇಕಾಗಿ ಈ ಶ್ರೀರಂಗಪಟ್ಟಣದಲ್ಲಿ ಅವರು ಮಸೀದ್ ಮುಂದೆ ಒಂದು ದೇವಸ್ಥಾನ ಮಾಡಿದ್ದಲ್ಲ ಅವ್ರಿಗೆ ಪೂಜೆ ಮಾಡೋಕ್ಕೆ.
ಅಂದ್ರೆ ಹಿಂದೂ ಮುಸಲ್ಮಾನ್ ಭಾವೈಕ್ಯತೆಯಿಂದ ಜೀವಿಸ್ತಿರ್ತಕ್ಕಂಥದ್ದು. ಮತ್ತೆ ಅವರು ಈ ಭಾಗದಲ್ಲಿ ಇದ್ರು, ಇಲ್ಲಿ ಹೋದ್ರು, ಮತ್ತೆ ಮೈಸೂರು ಭಾಗದಲ್ಲೆಲ್ಲ ಇಲ್ಲಿ ಬಂದು ಅವ್ರು ಹೋಗಿದ್ದಾರೆ ಅಂತಕ್ಕಂಥ ಒಂದು ಮಾಹಿತಿಯನ್ನ ಹೇಳ್ತಾ ಇದ್ದಾರೆ. ಪಳ್ಳಿಗೂ ನಿಮ್ಮ ಒಂದು ಕುಟುಂಬಕ್ಕೂ ಆ, ಯಾವ ರೀತಿ ಒಡನಾಟ? ಈಗ ಆ ಕಾಲದಿಂದಲೂ ನಿಮ್ಮ ಒಂದು ಕುಟುಂಬಸ್ಥರು ಅದರ ಒಂದು ಜವಾಬ್ದಾರಿಯನ್ನು ಹೊತ್ಕೊಂಡು ಬರ್ತಾ ಇದ್ದಾರೆ. ಅದಕ್ಕೇನು ಹಿನ್ನೆಲೆ ಏನಾದರೂ ಇತ್ತ ಅಥವಾ ಅದು ಸ- ಆ, ಏನು ಹೇಳ್ಬೋದು ನೀವು?
ಅದು ನೈನ್ ಹಂಡ್ರೆಡ್ ಇಯರ್ಸ್ ಮುಂದೆ ಇದು ಸೈದ್ ಅವರು ಇಲ್ಲಿ ಬಂದಿದೆ. ಆಮೇಲೆ ಏನೋ ಪ್ರಕೃತಿಯಲ್ಲಿ ಏನೇನೋ ಚೇಂಜ್ ಬಂದಿದೆ. ಆಗ ಯಾರಿತ್ತು, ಯಾರು ಯಾವ ಏನು ರೀತಿಯಾಗಿದೆ ಅಂತ ಅಂತ ಗೊತ್ತಿಲ್ಲ. ನೂರು ಮೂವತ್ತು ವರ್ಷ ಮುಂದೆ ಕಣ್ಣೂರಿಂದ ನಮ್ಮ ಅಜ್ಜ ಇಲ್ಲಿ ಬಂದಿದೆ, ಕಣ್ಣೂರಿಂದ. ಆಮೇಲೆ ಅವರು ಇಲ್ಲಿ ಮುಸ್ಲಿಮ್ಸ್ ಫ್ಯಾಮಿಲಿ ಫಸ್ಟ್ ನಮ್ಮದೇ. ಆಮೇಲೆ ನಮ್ಮ ಅಜ್ಜನಿಗೆ ಊತಾಕಿರೋದು ಸೈದ್ ಅವರಿಂದ ಹತ್ರನೇ ಅಡ್ಕ.
ಅಲ್ಲಿ ಮಡಗಿದೆ. ನಮ್ಮ ತಂದೆಯವ್ರದ್ದು ಆ ಮಠದಲ್ಲಿ ಒಂದು ಇದೆಯಲ್ಲ, ಅದು ನಮ್ಮ ತಂದೆಯವ್ರದ್ದು ಅಲ್ಲಿ ಮಡಗಿದೆ. ಹ್ಞೂ ಫಸ್ಟ್ ಮುಸ್ಲಿಂ ಫ್ಯಾಮಿಲಿ ನಮ್ಮದೇ, ನಮ್ಮ ನಮ್ಮದು. ಹ್ಞೂ ಸೈದ್ ಅವರು ಬಿಟ್ಟರೆ ಆಮೇಲೆ ಏನೋ ಚೇಂಜ್ ಆಗಿರ್ಬೋದು. ಈಗ ಒಂದೊಂದು ಹನ್ನೆರಡು ವರ್ಷಕ್ಕೆ ಏನೋ ತೊಂದರೆ ಬಂದಿದೆಯಲ್ಲ, ಇದು ಪ್ಲಾಗ್ ಬಂದಿದೆ, ಬೇರೆ ಬೇರೆ ಏನೋ ಇದು ಬಂದಿದೆ. ಹಾಂ ಹಾಂ ಪ್ರಗತಿಯಲ್ಲಿ ಏನೋ ಒಂದು ಇದು ಬರ್ತಾ ಇದೆ. ಹ್ಞೂ ಆ ಚೇಂಜ್ ಬಂದ ಅದೇನಾಗುತ್ತೆ ಅಂತ ನನ್ಗೆ ಗೊತ್ತಿಲ್ಲ. ನೂರ ಮೂವತ್ತು ವರ್ಷದಿಂದ ಮುಂದೆ ನಮ್ಮ ತಾತ ಅವರು ಇಲ್ಲಿ ಬಂದಿದೆ. ಹ್ಞೂ
ಅವರು ಈ ಮಸೀದಿ
ಅವರು ಮುಸ್ಲಿಂ ಇದು ಗುರುಗಳು, ಗುರು ಮುಸ್ಲಿಂ ಅಲ್ಲ, ತಂಗಳಲ್ಲ, ಉಸ್ತಾದ್ಗಳು, ಉಸ್ತಾದ್ ಉಸ್ತಾದ್ ಹಾಂ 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 ಪ್ರಾರ್ಥನೆ ಎಲ್ಲ ಮಾಡೋಕ್ಕೆ ಅಲ್ಲಿ ಇತ್ತು.
ಪಾಠ ಮಾಡೋದು,
ಅದಕ್ಕೆ ಆ ಥರ. ಹ್ಞೂ ಹ್ಞೂ ಹ್ಞೂ
ಒಂದು ನಿಮಗೂ ಒಂದು ಪಳ್ಳಿಗೊಂದು ಧರ್ಮಗುರುವಾಗಿ ಅದನ್ನ ಪರಂಪರೆಯನ್ನು ಮುಂದುವರಿಸ್ಕೊಂಡು ಬಂದ್ರಿ.
ಧರ್ಮಗುರುವಾಗಿ
ಇವತ್ತು ನೀವು ಕಾರ್ಯದರ್ಶಿ, ಸೆಕ್ರೆಟರಿ.
ಅದು ಇದು ಕಮಿಟಿ ಆಗುತ್ತೆ. ಒಂದು ವರ್ಷಕ್ಕೆ ಒಂದು ವರ್ಷಕ್ಕೆ ಕಮಿಟಿ ಚೇಂಜ್ ಆಗುತ್ತೆ. ಊರವರೆಲ್ಲ ಸೇರಿ ಜನರಲ್ ಬಾಡಿ ಮಾಡ್ತಾ ಇದೆ. ಇದು ಆಯಿರತಿ ಎಣ್ಣೂಟಿ ಇರುವತ್ತಾರಲ್ಲ ಚಾರಿಟಬಲ್ ಟ್ರಸ್ಟ್ ಆ್ಯಕ್ಟ್ ಇದೆಯಲ್ಲ, ಸೊಸೈಟೀಸ್ ಆ್ಯಕ್ಟ್, ಅದೇ ರಿಜಿಸ್ಟರ್ ಮಾಡಿದೆ. ಅದು ಒಂದು ವರ್ಷ ಮಾರ್ಚಿಂದ ಇನ್ನೊಂದು ಮಾರ್ಚ್ ಆಗಿದೆ. ಫೈನಾನ್ಷಿಯಲ್ಸ್ ಚೇಂಜ್ ಆಗಿ ಚೇಂಜ್ ಆಗಿ ಬರ್ತಾ ಇದೆ.
ಅಡ್ಮಿನಿಸ್ಟ್ರೇಷನ್ ಚೇಂಜ್ ಆಗ್ತಾ
ಹಾಂ, ಚೇಂಜ್ ಆಗುತ್ತೆ. ಊರವರೆಲ್ಲ ಸೇರಿ ಕಮಿಟಿ ಮಾಡ್ತಾಯಿದೆ.
ಭಾಳ ಧನ್ಯವಾದಗಳು. ಇಷ್ಟೊತ್ತು ಈ ಒಂದು ಪಳ್ಳಿ ಮಸೀದಿಯ ಬಗ್ಗೆ ಒಂದು ಮಾಹಿತಿಯನ್ನು ಕೊಟ್ರಿ, ಮತ್ತೆ ಆ ಟಿಪ್ಪು ಸುಲ್ತಾನ್ರವರ ಕಾಲದ ಒಂದು ಏನು ಇತಿಹಾಸದ ಒಂದು ಸಂಬಂಧ ಹೇಗಿತ್ತು, ನಮ್ಮ ಕೇರಳ ಮತ್ತು ಕರ್ನಾಟಕದ ನಡುವಿನ ಒಂದು ಬಾಂಧವ್ಯ ಹೇಗಿತ್ತು, ಈ ಎಲ್ಲ ವಿಚಾರವನ್ನು ಬಹಳ ಸವಿವರವಾಗಿ ತಿಳಿಸ್ಕೊಟ್ರಿ. ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ಈ ಒಂದು ಮಾಹಿತಿಯನ್ನು ನೀಡೋದಕ್ಕಾಗಿ ತಮಗೆ ಹೃತ್ಪೂರ್ವಕವಾದ ಅಭಿನಂದನೆಗಳು.
Okay, thanks.
ಪ್ರಿಯ ಕೇಳುಗರೆ, ಇದುವರೆಗೂ ನಮ್ಮೂರ ವೈಭವ ಕಾರ್ಯಕ್ರಮದಲ್ಲಿ ಕೇರಳ ಹಾಗೂ ಕರ್ನಾಟಕದ ಗಡಿಭಾಗದಲ್ಲಿ ಇರತಕ್ಕಂತಹ ಇತಿಹಾಸ ಪ್ರಸಿದ್ಧ ತನ್ನದೇ ಆದ ಒಂದು ಮಹತ್ವವನ್ನು ಹೊಂದಿರತಕ್ಕಂಥ ಪಳ್ಳಿ ಮಸೀದಿ ಬಗ್ಗೆ ಗ್ರಾಮದ ಹಿರಿಯ ಅಜ್ಜಿಯಾದಂಥ ಅಮೀನರವರು ಮತ್ತು H D Kote ತಾಲೂಕಿನ ಬಾವಲಿ ಕಿರಿಯ ಪ್ರಾಥಮಿಕ ಶಾಲೆಯ ಮುಖ್ಯ ಶಿಕ್ಷಕಿಯಾದ ಶ್ರೀಮತಿ ಪ್ರತಿಭಾರವರು ಜೊತೆಗೆ ಈ ಒಂದು ಪಳ್ಳಿ ಮಸೀದಿಯ ಕಾರ್ಯದರ್ಶಿಗಳು ಈ ಒಂದು ಕಾರ್ಯಕ್ರಮದಲ್ಲಿ ಮಾತನಾಡಿದರು. ಈ ಪಳ್ಳಿ ಮಸೀದಿಯ ಬಗ್ಗೆ ಈ ಒಂದು ಮಾಹಿತಿಯನ್ನು ತಿಳಿದಿರಿ. ಇದಾಗಿತ್ತು ಇವತ್ತಿನ ನಮ್ಮೂರ ವೈಭವ ಕಾರ್ಯಕ್ರಮ. ಮತ್ತೊಂದು ಕಾರ್ಯಕ್ರಮದಲ್ಲಿ ನಿಮ್ಮನ್ನು ಭೇಟಿಯಾಗ್ತೇನೆ. ಅಲ್ಲಿವರೆಗೂ ಕೇಳ್ತಾ ಇರಿ. ಇದು ನಿಮ್ಮ ಧ್ವನಿ, ನಿಮ್ಮೂರಿನ ಧ್ವನಿ, Janadhwani ತೊಂಬತ್ತು ಚುಕ್ಕಿ ಎಂಟು ಕಂಪನಾಂಕದಲ್ಲಿ Saragur ಇನಿಂದ ಪ್ರಸಾರವಾಗುತ್ತಿದೆ.